ಗೌರ್ಮೆಂಟ್ನ ಇದನ್ನು ಒಂದು
See, I found this beautiful cherry. Hi friends, ಇವಾಗ ನಾವು ಬಂದು ರಾಮನಗರ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಈ ರಾಮನಗರ ರೈಲ್ವೆ ಸ್ಟೇಷನಲ್ಲಿ ಈ ಮಠ ಮಠ ಮಧ್ಯಾಹ್ನದಲ್ಲಿ ರಾಮನಗರ ಬೆಟ್ಟ ಹತ್ತಕ್ಕೆ ಹೋಗ್ತಿದ್ದೀವಿ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಜರ್ನಿ ಅಂತ. ರಾಮನಗರಗೆ ಎಷ್ಟಾಗುತ್ತೆ?
ರಾಮನಗರ ಇದೇನೆ.
ಬೆಟ್ಟಕ್ಕೆ?
ಕಾವೇರಿಹಳ್ಳಿ ಬೆಟ್ಟನ, ರಾಮದುರ್ಗ ಬೆಟ್ಟ, ಇದ್ರ ಬೆಟ್ಟನ?
ರಾಮದೇವರ ಬೆಟ್ಟ.
ರಾಮದೇವರ ಬೆಟ್ಟ.
200.
₹200, ₹200 ಆಗುತ್ತೆ. ಏನು ಮಾಡೋದು?
ನಾವೀಗ ರಾಮನಗರದ ಎಂಟ್ರೆನ್ಸ್ಗೆ ಬಂದಿದ್ವಿ. ಸೊ ರಾಮದೇವರ ಬೆಟ್ಟನ ನೋಡೋಕೆ ಹೋಗ್ತಾ ಇದ್ವಿ. ಇಲ್ಲಿ ಒಂದು ಆಂಜನೇಯ ಸ್ಟ್ಯಾಚು ಕಾಣುತ್ತೆ. ಸೊ ಇದೇ ದಾರಿಯಿಂದ ನಾವು ಮೇಲ್ಗಡೆ ಹೋಗ್ಬೇಕಾಗುತ್ತೆ. ಸರ್, ಒಳಗಡೆ ಹೋಗೋದಕ್ಕೆ ಫೀಸ್ ಎಷ್ಟಿದೆ ಸರ್?
ಒಬ್ರಿಗೆ 25, ಗಾಡಿ ಪಾರ್ಕಿಂಗ್ 20.
ಹಾಂ, ಎವ್ರಿ ಪರ್ಸನ್ 25ನಾ? ಓಕೆ.
ಸಾಕಾ? ಇನ್ನೇನು ಬೇಕಾ?
ಮತ್ತೇನಿಲ್ಲ ಅಲ್ರಿ ಸರ್. ವೀಕ್ಷಕರೇ, ನಮ್ಮ ಜೊತೆ ಇಲ್ಲಿಗ ಪ್ರವಾಸಿ ಮಿತ್ರ ಸಿಬ್ಬಂದಿಯ ಒಬ್ಬರು ಇದ್ದಾರೆ. ಸೊ ಅವರು ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಆದ ಡೀಟೇಲ್ಸ್ನ ಹೇಳ್ತಾರೆ. ಅವ್ರ ಬಾಯಲ್ಲಿ ಕೇಳೋಣ. ಹೇಳಿ.
ನೋಡಿ, ಇದು ರಾಮದೇವರ ಬೆಟ್ಟ ಅಂತೇಳಿ. ಸೊ ಬೆಂಗಳೂರಿಂದ ರಾಮನಗರಕ್ಕೆ 65 ಕಿಲೋಮೀಟ್ರ್ ಆಗುತ್ತೆ. ಸೊ ಇಲ್ಲಿ ಇತಿಹಾಸ ಏನಪ್ಪ ಅಂದರೆ, ಸೀತಾರಾಮ ವನವಾಸಕ್ಕೆ ಬಂದಾಗ ಇಲ್ಲಿ ಇದ್ದರು ಅಂತ ಹೇಳಿ. ಸೊ ಇಲ್ಲಿದ್ದಾಗ ನೀರಿರಲಿಲ್ಲ ಸೀತೆಗೆ. ಅವರು ಬಿಲ್ಲು ಬಾಣ ಬಿಟ್ಟು ಕೂಡ ನೀರನ್ನ ಅಲ್ಲಿ ತೆಗೆದಿದ್ದಾರೆ. ಮೇಲೆ ನೀವು ನೋಡ್ಬೋದು, 400 ಸ್ಟೆಪ್ಸು ಆದಮೇಲೆ. ಸೊ ನೀವು ಅಲ್ಲಿ ನೋಡ್ಬೋದು, ಬಿಲ್ಲು ಬಾಣ ತೆಗೆದು ನೀರು ಬಿಟ್ಟಿರೋ ಇದುವರೆಗೂ ಕೂಡ ಅದು ಕರಗಿಲ್ಲ. ಸೊ ಸೀತಾಮಾತಾ ಸ್ನಾನ ಮಾಡಬೇಕಾದ್ರೆ ಏಳು ಋಷಿಮುನಿಗಳು ನೋಡಿದ್ರು ಅಂತೇಳಿ ರಾಮ ಶಾಪ ಕೊಟ್ಟಿದ್ದಾನೆ. ಸೊ ದೇವಸ್ಥಾನ ಎದುರುಗಡೆ ಕೂಡ ಏಳು ಋಷಿಮುನಿಗಳು ಕೂಡ ಕಲ್ಲಾಗಿದ್ದಾರೆ. ಋಷಿ ಬೆಟ್ಟ ಅಂತೇಳಿ ನೀವು ನೋಡ್ಬೋದು. ಇಲ್ಲಿ ಕಾಕಾಸುರ ಬರಲ್ಲ. ಯಾಕೆ ಬರಲ್ಲ? ಇದು ಸೀತಾಮಾತೆ ಸೌಂದರ್ಯನ ಸವಿತಿದ್ದಂತೆ. ಸೊ ಅದಕ್ಕೋಸ್ಕರ ರಾಮ ಅದು ಕಾಗೆನ ಸಂಹಾರ ಮಾಡಿದ ಜಾಗ ಅಂಥೇಳಿ ಈ ಇತಿಹಾಸನ ಕರೀತಾರೆ. ಸೊ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಇದು ರಾಮ್ಗಢ್ ಅಂತ ಹೇಳ್ತಾರೆ. ಇದು ಶೋಲೆ ಪಿಕ್ಚರು ಫೇಮಸ್ ಆಗಿರೋದ್ರಿಂದ, ಸೊ ಅದು 42, 45 ವರ್ಷ ಆಗಿರೋದ್ರಿಂದ ಕೂಡ ಈಗಲೂ ಕೂಡ ಪ್ರವಾಸಿ ಮಿತ್ರರು, ಪ್ರವಾಸಗಾರರು ಬಂದೇ ಬರ್ತಾರೆ ಆ ಪಿಕ್ಚರ್ ನೋಡೋಕ್ಕೆ. ಸೊ ಇದು ಬೆಟ್ಟ ಅಂತ ಕೂಡಿರುವಂತಹ ಜಾಗ.
ಮೋಡದಲ್ಲಿ ಜೋಡಿಯಾಗಿ ತೇಲಿ ಹಾರಾಡುವ ರಗಿಣಿಗಳ ಮಾತಾಡಿಸಿ ಮುತ್ತಾಡುವ ಕಾಮನ ಬೆಳ್ಳಿರುವ ಜಾರುತ್ತಾ ನಾವಾಡುವ ಹಗಲು ಇರುಳು ಒಂದಾಗಿ ಬಾಳುವ ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು. ಬನ್ನಿ ನನ್ನ ಗೆಳೆಯರೇ ಮತ್ತು ಗೆಳತಿಯರೇ, ಇವಾಗ ಸ್ಟಾರ್ಟಿಂಗ್ ಪಾಯಿಂಟ್ ಬೆಟ್ಟದ್ದು ಇವಾಗ ಹತ್ತೋಣ ನೋಡೋಣ. ಆವಾಗಲೇ ಹೇಳಿದ ಥರ ಬಿಸಿಲು ಸಿಕ್ಕಾಪಟ್ಟೆ ಇದೆ. ಈ ಬಿಸಿಲಲ್ಲಿ ಅದೇನು ಹತ್ತುತ್ತೀವೋ ನೋಡೋಣ ಬನ್ನಿ.
ನಾವೀಗ ಬೆಟ್ಟದ ಮೇಲ್ಗಡೆ ಹೋಗ್ತಾ ಇದ್ವಿ. ಸೊ ಜನ ಅಂತೂ ಸಾಕಷ್ಟು ಬರ್ತಾ ಇದ್ದಾರೆ. ನಮ್ಮ ಫ್ರೆಂಡ್ಸ್ ಇದ್ದಾರೆ. ಸೊ ಅವ್ರ ಜೊತೆ ಹೋಗೋಣ, ಮೇಲ್ಗಡೆ ಯಾವ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ನೋಡೋಣ. ಇನ್ನೊಂದು ಮುಖ್ಯವಾದ ಅಂಶ ಏನಂದರೆ, ಈಗ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಿರುವಂಥ ರಾಮ ಮಂದಿರಕ್ಕೆ ಈ ಒಂದು ಸ್ಥಳದಿಂದ ಇಲ್ಲಿರುವಂಥ ಕಲ್ಲನ್ನು ಅಲ್ಲಿ ಒಂದು ರಾಮದೇವರ ಒಂದು ಮಂದಿರ ನಿರ್ಮಾಣ ಮಾಡೋಕ್ಕೆ ತಗೊಂಡು ಹೋಗಿದ್ದಾರೆ. ಇದು ಒಂದು ಇಂಪಾರ್ಟೆಂಟ್ ಆದಂಥ ಈ ಒಂದು ಸ್ಥಳದ ಮಾಹಿತಿ.
Did you look for me? I walked in the room.
होश तू नशा, ऐसी मोह की दशा, मेरा चैन रैन नैन अपने साथ ले।
Now did you notice me?
ವಾವ್, ಸುತ್ತಮುತ್ತ ಎನ್ವೈರನ್ಮೆಂಟ್ ಅಂತೂ ಸೂಪರ್ ಆಗಿದೆ. ಕಲ್ಲು ಬಂಡೆ ಮರ ಗಿಡ ಬೆಟ್ಟ ಗುಡ್ಡ ಎಲ್ಲ ಸೂಪರ್ ಆಗಿದೆ. ನೀವು ಒಂದ್ಸತಿ ಇಲ್ಲಿ ವಿಸಿಟ್ ಮಾಡಲೇಬೇಕು.
ಕ್ಯಾಮ್ರಾ ಇಲ್ಲ.
ಏನ್ ಮಾಡಿದೆ?
ನಾವೀಗ ರಾಮದೇವರ ಬೆಟ್ಟದ ಪೂರ್ತಿ ಮೇಲ್ಭಾಗಕ್ಕೆ ಬಂದಿದ್ವಿ. ಇಲ್ಲಿ ಆಂಜನೇಯ ಟೆಂಪಲ್ ಕಾಣ್ತಾ ಇದೆ. ಸೊ ಆಂಜನೇಯ ಟೆಂಪಲ್ನ ಒಳಗಡೆ ಹೋಗೋಣ, ಹೆಂಗಿದೆ ಅಂತ ನೋಡೋಣ. ಇಲ್ಲಿ ನೋಡ್ತಾ ಇದ್ದೀರಾ, ಸೊ ಒಂದು ಭಾರಿ ತಂಪಾದಂಥ ಸ್ಥಳ. ಮತ್ತು ಮೇಲ್ಗಡೆ, ಇನ್ನೂ ಮೇಲ್ಗಡೆ ಹೋಗೋಣ, ಅದ್ರ ಮೇಲ್ಗಡೆ ಹೆಂಗಿದೆ ಅಂತ ನೋಡ್ಕೊಂಬರೋಣ. ಹಾಯ್ ಫ್ರೆಂಡ್ಸ್, ನಾವೀಗ ಬೆಟ್ಟದ ಮೇಲ್ಗಡೆ ಬಂದಿದ್ವಿ, ರಾಮದೇವರ ಬೆಟ್ಟದ ಮೇಲ್ಗಡೆ. ಇಲ್ಲಿ ಟೆಂಪಲ್ನ ನೋಡ್ತಾ ಇದ್ದೀರಾ, ರಾಮೇಶ್ವರ ಸ್ವಾಮಿ ದೇವಸ್ಥಾನ ಅಂತ ತೋರಿಸಿದ್ದಾರೆ. ಸೊ ನಮ್ಮ ಫ್ರೆಂಡ್ಸು ಒಂದು ಒಳ್ಳೆ ಕಂಪ್ನಿನೂ ಕೊಟ್ಟರು, ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಬಂದರು. ಇನ್ನು ಮೇಲ್ಗಡೆ ಹೋಗೋಣ, ಮೇಲ್ಗಡೆ ಇನ್ನೂ ಭಾಳಷ್ಟು ಪ್ಲೇಸ್ ಇದೆ ನೋಡೋಕ್ಕೆ, ಹೋಗೋಣ ಯಾವ ಥರ ಇರುತ್ತೆ ಅಂತ ಇನ್ನೂ ಪೂರ್ತಿಯಾಗಿ ಡೀಟೇಲಾಗಿ ವಿಡಿಯೋನ ನೋಡ್ಕೊಂಬರೋಣ ಬನ್ನಿ.
ನಿಂಗಾಗಿ ಹೇಳುವೆ ಕತೆ ನೂರನು, ನಾನಿನ್ನು ನಗಿಸುವೆ ನಿನ್ನನು, ಜೊತೆಯಾಗಿ ನಡೆವೆ ನಾ ಮಳೆಯಲು, ಬಿಡದಂತೆ ಹಿಡಿದು ಈ ಕೈಯನು, ಗೆಳೆಯ ಜೊತೆಗೆ ಹಾರಿ ಬರುವೆ, ಬಾನಾಯಲ್ಲೇ ದಾಟಿ ನಲಿವೆ ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ.
ಗಾಯ್ಸ್, ನಾವೀಗ ಫೈನಲಿ ದೇವಸ್ಥಾನಕ್ಕೆ ಬಂದಿದ್ವಿ. ರಾಮದೇವರ ಬೆಟ್ಟದ ಒಂದು ರಾಮದೇವರ ದೇವಸ್ಥಾನಕ್ಕೆ ಬಂದಿದ್ವಿ. ಒಳಗಡೆ ಹೋಗೋಣ, ಹೆಂಗಿದೆ ಅಂತ ನೋಡ್ಕೊಂಬರೋಣ. ಸೊ ಇಲ್ಲಿ ನೋಡ್ತಾ ಇದ್ರೆ ಯಾವ ಥರ ಕಾಣ್ತಿದೆ ಅಂತ ಒಳಗಡೆ ಹೋಗೋಣ.
नैनों वाले ने छेड़ा मन का प्याला, छलकाई मधुशाला।
ನಾನು ಏನು ಮಷಿನ್, ATM machine, ನಾನು ಹಂಗೆ ಚೇಂಜ್ ಕೊಡೋಕೆ.
ನನ್ನ ಫೋನ್ ನನ್ಗೆ ಗೊತ್ತಿರಲಿಲ್ಲ ಕಾಸು ಬೇಕಾ ಬರೀ ಫೋನ್ ಇಟ್ಕೊಂಡಿದ್ದೀನಿ. ಚೇಂಜ್ ಇದೆಯಾ? ಏನು ₹1 ಕೊಟ್ಟಿದ್ಯಾ?
ಅದೇ ಇರೋದು. ಗಾಯ್ಸ್, ನಾವೀಗ ದೇವಸ್ಥಾನದ ಮುಂಭಾಗದಲ್ಲಿದ್ವಿ. ದೇವಸ್ಥಾನದ ಒಳಗಡೆ ಹೋಗೋಣ. ಸೊ ಇಲ್ಲಿ ಪೂಜಾರಿ ಇದ್ದಾರೆ, ದೇವಸ್ಥಾನದ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಸೊ ಅವ್ರ ಬಾಯಿಂದಲೇ ಇದರ ಇತಿಹಾಸನ ತಿಳ್ಕೊಳ್ಳೋಣ. ವಾಪಸ್ ಬನ್ನಿ. ನಾವೀಗ ದೇವಸ್ಥಾನದ ಒಳಗಡೆ ಇದ್ದೀವಿ. ಸೊ ಇಲ್ಲಿನ ಅರ್ಚಕರು ಈ ದೇವಸ್ಥಾನದ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಇದ್ರ ಬಗ್ಗೆ ನಿಮ್ಮ ಸ್ವಲ್ಪ.
ಸರ್, ಇದು ಪಟ್ಟಾಭಿರಾಮ ಅಂತ ಹೇಳಿ. ಮತ್ತು ಇಲ್ಲಿ ಒಳಗಡೆ ಇರುವಂಥ ಮೂರ್ತಿ ಬಂದು ಏಕಶಿಲ. ಅಂದರೆ ರಾಮದೇವರು ಕೂತ್ಕೊಂಡಿದ್ದಾರೆ, ತೊಡೆಯ ಮೇಲೆ ಸೀತಾದೇವಿಯನ್ನು ಕೂರಿಸ್ಕೊಂಡಿದ್ದಾರೆ, ಬಲಭಾಗದಲ್ಲಿ ಲಕ್ಷ್ಮಣ ದೇವರು ನಿಂತ್ಕೊಂಡಿದ್ದಾರೆ ಮತ್ತು ಪಾದದ ಹತ್ರ ಆಂಜನೇಯ ಸ್ವಾಮಿ. ಈ ನಾಲ್ಕು ವಿಗ್ರಹ ಒಂದೇ ಕಲ್ಲಿನಲ್ಲಿ ಇರೋದು ತುಂಬ ವಿಶೇಷ. ಮತ್ತು ಈ ದೇವರ ವಿಗ್ರಹ ಬಂದು ಸುಗ್ರೀವ ದೇವರು ಪ್ರತಿಷ್ಠೆ ಮಾಡಿದ್ದಾರೆ ಅನ್ನೋದೊಂದು ಐತಿಹ್ಯ ಇದೆ. ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ. ರಾಮದೇವರು ವನವಾಸರಾದ ಮೇಲೆ ಪಟ್ಟಾಭಿಷೇಕ ಆಗುತ್ತೆ ರಾಮದೇವರಿಗೆ ಅಯೋಧ್ಯೆಯಲ್ಲಿ. ಅಲ್ಲಿ ಪಟ್ಟಾಭಿಷೇಕ ಆದ ಮೇಲೆ ಈ ವಿಗ್ರಹನ ಸುಗ್ರೀವ ದೇವರು ಕಿಷ್ಕಿಂಧೆಗೆ ತಗೊಂಡು ಹೋಗ್ತಾ ಇರ್ತಾರೆ. ತಗೊಂಡು ಈ ಮಾರ್ಗವಾಗಿ ಹೋಗ್ತಾ ಇರ್ಬೇಕಾದ್ರೆ ಈ ಜಾಗದಲ್ಲಿ ಸೂಕಾಸುರ ಒಬ್ಬ ರಾಕ್ಷಸ ಸುಗ್ರೀವನ ಮೇಲೆ ದಾಳಿ ಮಾಡ್ತಾರೆ.
ಅವರು ದಾಳಿ ಮಾಡಿದಾಗ ಈ ಜಾಗದಲ್ಲಿ ವಿಗ್ರಹವನ್ನಿಟ್ಟು ರಾಕ್ಷಸನ ಸಂಹಾರ ಮಾಡ್ತಾರೆ. ಸಂಹಾರ ಮಾಡಿ ಆದ್ಮೇಲೆ ವಿಗ್ರಹ ಎತ್ಕೊಳ್ಳೋಕೆ ಹೋದಾಗ ವಿಗ್ರಹ ಬರೋದಿಲ್ಲ. ಒಂದು ಅಶರೀರವಾಣಿ ಕೇಳಿ ಬರುತ್ತೆ, ಈ ಜಾಗ ತುಂಬ ಪ್ರಶಾಂತವಾಗಿದೆ, ಈ ಜಾಗದಲ್ಲಿ ಪ್ರತಿಷ್ಠೆ ಮಾಡುವಂತೇಳಿ. ಆ ಕಾರಣಕ್ಕೋಸ್ಕರದಲ್ಲಿ ಸುಗ್ರೀವ ಪ್ರತಿಷ್ಠೆ ಮಾಡಿದ ಒಂದು ಪ್ರತೀತಿ ಇದೆ. ಮತ್ತು ಈ ಜಾಗದಲ್ಲಿ ರಾಮದೇವರು ವನವಾಸ ಮಾಡಿದ್ದಾರೆ ಅನ್ನೋದೊಂದು ಪ್ರತೀತಿ. ಒಂದು 4ರಿಂದ 5 ವರ್ಷ ಈ ಜಾಗದಲ್ಲಿ ವನವಾಸ ಮಾಡಿದ್ದಾರೆ ಅನ್ನೋದು ಐತಿಹ್ಯ ಇದೆ. ಮತ್ತು ದೇವಸ್ಥಾನದ ಮುಂಭಾಗ ಒಂದು ಕೊಳ ಇದೆ, ಕಲ್ಯಾಣಿ, ಅದು ಒಂದು ರಾಮತೀರ್ಥ ಅಂತ ಹೇಳಿ. ಅವರು ವನವಾಸದಲ್ಲಿರ್ಬೇಕಾದ್ರೆ ಸೀತಾಮಾತೆಗೆ ಇಲ್ಲೆಲ್ಲೂ ನೀರು ಸಿಗದೇ ಇದ್ದಾಗ ರಾಮದೇವರು ಬಾಣ ಬಿಟ್ಟು ನೀರು ಬರ್ಸಿದ್ದಾರೆ ಅಂತೇಳಿ. ಅದು ಆಳ ಎಷ್ಟಿದೆ ಅಂತ ಇದುವರೆಗೆ ಯಾರು ನೋಡಿಲ್ಲ, ತುಂಬ ಆಳ ಇದೆ. ಮತ್ತು ಎಷ್ಟೇ ವರ್ಷ ಮಳೆ ಬರ್ತಾ ಇದ್ರೂ ನೀರು ಬರ್ತಲ್ಲ, ಯಾವಾಗಲೂ ನೀರಿದ್ದೇ ಇರುತ್ತೆ. ಮತ್ತು ಇಲ್ಲಿ ಹೊರಗಡೆ ಬಂದು ಉದ್ದುದ್ದ ಬಂಡೆಗಳು ಕಾಣುತ್ತೆ, ಅದು ಬಂದು ಸಪ್ತರ್ಷಿಗಳು ಅಂತೇಳಿ. ಆ 7 ಜನ ಋಷಿಗಳ ಕೊಳದಲ್ಲಿ ಸ್ನಾನ ಮಾಡಿ ಆ ಜಾಗದಲ್ಲಿ ನಿಂತು ತಪಸ್ಸು ಮಾಡಿದ್ದಾರೆ. ತಪಸ್ಸು ಮಾಡಿ ಕಲ್ಲಾಗಿದೆ ಅನ್ನೋ ಒಂದು ಪ್ರತೀತಿ. ಮತ್ತು ಈ ಬೆಟ್ಟದ ಮೇಲೆ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ಜಾತ್ರೆ ಆಗುತ್ತೆ, 4 ಶನಿವಾರ ಜಾತ್ರೆ ಆಗುತ್ತೆ. ಮತ್ತು ಪ್ರತಿ ಶನಿವಾರ ಭಾನುವಾರ ಊಟದ ಸೇವೆ ಇರುತ್ತೆ, ಅನ್ನದಾಸೋಹ ನಡೆಯುತ್ತೆ.
Okay sir, thank you sir.
ಇವಾಗ ತಾನೇ ದೇವ್ರ ದರ್ಶನ ಆಯಿತು. ಲೈಕ್ ಫೀಲಿಂಗ್ ಮಾತ್ರ ಡಿವೈನ್ ಆಗಿತ್ತು. ದೇವ್ರನ್ನ ನೋಡ್ತಾ ಇರೋ ಮುಖದಲ್ಲಿ ಬರೀ ಸ್ಮೈಲ್ ಬಿಟ್ಟರೆ ಬೇರೆ ಇನ್ನೇನಿಲ್ಲ, ಅಷ್ಟು ಡಿವೈನ್ ಆಗಿದೆ. ಎಲ್ಲರೂ ಒಂದ್ಸತಿ ವಿಸಿಟ್ ಮಾಡಿ ಪ್ಲೀಸ್. ಫ್ರೆಂಡ್ಸ್, ಹೇಳಿದೆ ತಾನೇ ಮಠ ಮಠ ಮಧ್ಯಾಹ್ನ ಅಂತ, ಕಾಲ್ ಫುಲ್ ಸುಟ್ಟು ಹೋಗ್ತಿದೆ. Come come fast.
ನಾವೀಗ ರಾಮದೇವರ ಬೆಟ್ಟದ ಮೇಲ್ಗಡೆ ಇದ್ದೀವಿ. ಕೆಳಗಡೆ ಇಲ್ಲೊಂದು ಪುಷ್ಕರಣಿ ಕಾಣ್ತಾ ಇದೆ, ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇದರ ಒಂದು ಇತಿಹಾಸ ಏನಂದರೆ, ಸೀತೆ ಮತ್ತು ರಾಮ ಬಂದ ಸಮಯದಲ್ಲಿ ಸೀತೆಗೆ ಬಾಯಾರಿಕೆ ಆಗುತ್ತೆ. ಆವಾಗ ಸೀತೆ ಕುಡಿಯೋಕೆ ನೀರು ಕೇಳ್ತಾರೆ. ರಾಮ ಒಂದು ಬಿಲ್ನ ಬಿಟ್ಟು ಈ ಒಂದು ಕೊಳನ ನಿರ್ಮಾಣ ಮಾಡ್ತಾನೆ. ಸೊ ಆವಾಗಿಂದ ಇವತ್ತಿನವರೆಗೂ ಈ ಒಂದು ನೀರು ಯಾವತ್ತೂ ಬತ್ತೇ ಇಲ್ಲ. ಮತ್ತು ಮಳೆ ಆದರೆ ಮೇಲ್ಗಡೆ ಬೆಟ್ಟದಿಂದ ನೀರು ಹರ್ಕೊಂಡು ಕೆಳಗಡೆ ಬರುತ್ತೆ. ಸೊ ಇದರಲ್ಲಿ ಒಂದು ಯಾವುದೋ ತೇರು ಮುಳುಗಿದೆ ಅಂತ ಹೇಳ್ತಾರೆ. ಇದನ್ನು ಖಾಲಿ ಮಾಡೋಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಖಾಲಿ ಆಗಿಲ್ಲ, ಇನ್ನೂ ಅಷ್ಟೇ ಇದೆ. ಮತ್ತು ಏನಾದರೂ ಚರ್ಮದ ಪ್ರಾಬ್ಲಮ್ಸ್ ಇದ್ದರೆ, ಸ್ಕಿನ್ ಡಿಸೀಸಸ್ ಇದ್ದರೆ ಈ ನೀರನ್ನ ತೊಗೊಂಡು ಹೋಗ್ತಾರೆ, ಇದರಲ್ಲಿ ಸ್ನಾನ ಮಾಡ್ತಾರೆ ಮತ್ತು ಕುಡಿತಾರೆ. ಸೊ ಇಲ್ಲಿ ನೋಡ್ತಾ ಇದ್ದರೆ ಅಷ್ಟೊಂದು ಫ್ರೆಶ್ ಆಗಿ ಕಾಣ್ತಾ ಇದೆ ಅಂತ ನೀರು.
See, I found this beautiful cherry.
ಭೂಮಿ ಅದೇ ಬಾನು ಇನಯನ ನೂತನ.
ವೀಕ್ಷಕರೇ, ನಾವೀಗ ರಾಮದೇವರ ಬೆಟ್ಟದಿಂದ ಕೆಳಗಡೆ ಬಂದಿದ್ವಿ. ಸೊ ಇಲ್ಲಿರುವಂಥ ಬುಡಕಟ್ಟು ಜನಾಂಗ ಅಂದರೆ ಸೋಲಿಗರು ಅಂತ ಕರೀತಾರೆ. ಸೊ ಅವರ ಒಂದು ಯಾವ ಥರ ಇಲ್ಲಿ ವಾಸವಾಗಿದ್ದಾರೆ ಮತ್ತು ಅವರು ಈ ಒಂದು ಕಾಡು ಬಗ್ಗೆ ಮತ್ತು ಇಲ್ಲಿರುವಂಥ ವ್ಯವಸ್ಥೆ ಬಗ್ಗೆ ಏನು ಹೇಳ್ತಾರೆ ಅಂತ ಅವ್ರನ್ನ ಕೇಳೋಣ. ನಮಸ್ಕಾರ ಸರ್. ಅಂದರೆ ನೀವು ಎಷ್ಟು ವರ್ಷದಿಂದ ಈ ಒಂದು ಜಾಗದಲ್ಲಿದ್ದೀರಾ ಸರ್ ನೀವು?
ನಾವೊಂದು 25 ವರ್ಷ.
25 ವರ್ಷ.
ಹಾಂ.
ಅಂದರೆ ನಿಮಗೆ ಗೌರ್ಮೆಂಟಿಂದ ಎಲ್ಲ ಒಂದು ಸೌಲಭ್ಯ ಸಿಗ್ತಾವ?
ಹಾಂ, ಸಿಗುತ್ತೆ.
ಲೈಟು, ನೀರು ಅದೆಲ್ಲ ಸಿಗ್ತಾ ಇದೆಯಾ?
ಹಾಂ, ಎಲ್ಲ.
ಅಂದರೆ ಇಲ್ಲಿ ಏನೆಲ್ಲ ನೀವು ಅಂದರೆ ಏನಾದರೂ ಜಮೀನು ಗಿಮೀನು ಇದೆ ನಿಮ್ಮದು ಇಲ್ಲಿ?
ಹಾಂ, ನಮ್ಗೆ ಯಾವ ಜಮೀನು ಇಲ್ಲ.
ಏನಿಲ್ಲ. ಏನು ಮಾಡ್ತೀರಾ ಸರ್ ಕೆಲಸ?
ಸರ್, ಕೂಲಿ ಕೆಲಸ ಮಾಡ್ತೀವಿ.
ಕೂಲಿ ಕೆಲಸನ? ಎಲ್ಲಿ ಹೋಗ್ತೀರಾ?
ಸರ್, ಮನೆ ಹೋಗ್ತೀವಿ, ಇಲ್ಲ ಏನಾದರೂ ಕೆಲಸಕ್ಕೆ ಹೊಲ ಕೂಲಿ ಅಥವಾ ಇದು ಮಾಡ್ತೀವಿ.
ಅಂದರೆ ಸಂಬಳ ಭಾಳ ಭಾಳ ಬರಲ್ವಾ ಸರ್ ನಿಮಗೆ?
ಇಲ್ಲ ಇಲ್ಲ.
ಓಕೆ ಓಕೆ ಅಂದರೆ ಇನ್ನು ಎಷ್ಟು ಜನ ಹೋಗ್ತೀರಾ ಇಲ್ಲಿ? ಎಷ್ಟು ಜನ ಇದ್ದೀರಾ ಈ ಒಂದು ಕೇರಳ?
ಈಗ ಒಂದು ಕೇರಳಗೆ ಒಂದು 20 ಜನ ಇದ್ದೀವಿ.
ಓಕೆ. ಅಂದರೆ ನಿಮ್ಮದು ಈಗ ಖರ್ಚು ವೆಚ್ಚ ಬಂದರೆ ಏನಾದರೂ ಸಿಗುತ್ತಾ ನಿಮಗೆ ಬೇರೆ ಕಡೆಯಿಂದ?
ಬೇರೆ ಕಡೆಯಿಂದ ಬರ್ತೀವಿ.
ಏನು ಸಿಗಲ್ವಾ?
ಹ್ಞೂ.
Okay, thank you sir. ನಾವೀಗ ಟ್ರೆಕ್ನ ಮುಗಿಸ್ಕೊಂಡು ಮೇಲಿಂದ ಕೆಳಗಡೆ ಇಳ್ಕೊಂಡು ಹೋಗ್ತಾ ಇದ್ವಿ. ಬ್ರದರ್, ಹೆಂಗಿತ್ತು ಇದು ನಿಮಗೆ ಹೋಗಿದ್ದು ಟ್ರೆಕ್ ಅನುಭವ?
ಅನುಭವ ಏನೋ ತುಂಬ ಚೆನ್ನಾಗಿತ್ತು.
ಹ್ಞೂ
ಆದರೆ ಬಿಸಿಲು ನಡೆದ್ವಲ್ಲ, ಅದೇ ತುಂಬ ಹಿಂಸೆ ಆಗಿದ್ದು.
ಹ್ಞೂ
ನೋಡಿ, ಕಾಲೆಲ್ಲ ಒಂಥರ ಬೊಬ್ಬೆ ಆಗ್ಬಿಟ್ಟಿದೆ, ಥರ ಇದಾಗ್ಬಿಟ್ಟಿದೆ.
ಸಿಕ್ಕಾಪಟ್ಟೆ ಬಿಸಿಲು ಬರಬೇಕಾದ್ರೆ.
ತುಂಬ ಸಿಕ್ಕಾಪಟ್ಟೆ ಬಿಸಿಲು.
ಸೊ ನೋಡಿಕೊಂಡು ಸ್ವಲ್ಪ ಬೆಳಗ್ಗೆನೆ ಬನ್ನಿ, ಇಲ್ಲ ಸಾಯಂಕಾಲ ಬನ್ನಿ.
ಹ್ಞೂ.
ಮಧ್ಯಾಹ್ನ ಬಿಸಿಲಲ್ಲಿ ಮಾತ್ರ ಬರೋಕೆ ಹೋಗ್ಬೇಡಿ.
ಇದೆ ಅಂತಲ್ಲ, ಎಲ್ಲ ಬೆಟ್ಟಗಳು ಅಷ್ಟೇ. ಚಾರಣ ಹೋಗ್ಬೇಕು ಅಂದರೆ ಮಾರ್ನಿಂಗ್ ಇಟ್ಕೋಬೇಕು, ಇಲ್ಲ ಈವ್ನಿಂಗ್ ಇಟ್ಕೋಬೇಕು.
ಆದರೆ ನೀವು ಅಲ್ಲಿ ಶೂಸ್ ಗೀಸ್ ಹಾಕೊಂಡು ಹೋಗ್ಬೋದು. ಈ ಬೆಟ್ಟದ ಮೇಲೆ ಶೂಸ್ ಹಾಕೊಂಡು ಹೋಗಂಗಿಲ್ಲ, ಮತ್ತೆ ಚಪ್ಪಲ್ನ ಹಾಕೊಂಡು ಹೋಗಂಗಿಲ್ಲ.
ಅಂದರೆ ಅದು ರೂಲ್ಸ್ ಏನು ಅಂತ ಏನಿಲ್ಲ, ಬಟ್ ಏನಂದರೆ ಭಕ್ತಿ ಅಂತ ಅಷ್ಟೇ.
ಹಾಂ.
ಮೆಟ್ಲಲ್ಲಿ, ದೇವ್ರ ದೇವಸ್ಥಾನದ ಮೆಟ್ಲುಗಳಲ್ಲಿ ಶೂ ಚಪ್ಪಲಿ ಹಾಕೋಗ್ಬಾರ್ದು ಅಂತ ಅದೊಂದು ವಾಡಿಕೆ.
ಓಕೆ ಓಕೆ ಗೈಸ್, ಗೊತ್ತಾಯ್ತಲ್ಲ ಈಗ ರಾಮದೇವ್ರ ಬೆಟ್ಟದ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಾಯ್ತು ಅಂತ ಅನ್ಕೊಂತೀನಿ. ಹಾಗೆ ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಟಾಟಾ.
ಪೀಸ್.